ಒಂದು ಪ್ರಶ್ನೆಗಳನ್ನ ನಮಗ್ ಕೇಳ್ಯಾರ.
ಹಾ, ಕೇಳ್ಯಾರಪ್ಪ.
ಏನಪ್ಪಾ ಅಂತಂದ್ರ, ಸಿದ್ಧ ಮಾಳಿಂಗರಾಯನ ಮಾತ ಬಿಜ್ಜರ್ಗಿ ಬುಳ್ಳಪ್ಪ ಯಾವ ಜಾಗದಾಗ ಮೀರ್ಯಾರ, ಆ ಜಾಗದ ಹೆಸರು ಏನು ಅಂತ ನಮಗ್ ಕೇಳ್ತಾರ.
ಏನ್ ಕೇಳ್ಯಾರಪ್ಪ? ಹೌದು.
ಇದು ಬಿಜ್ಜರ್ಗಿ ಬುಳ್ಳಪ್ಪ ಯಾವ ಜಾಗದಾಗ ಮೀರ್ಯಾರಪ್ಪ ಅಂತಂದ್ರ,
ಯಾವ ಜಾಗದಾಗ ಮೀರ್ಯಾರಪ್ಪ?
ಸಿದ್ಧ ಗಣ್ಯಾರ ಸಿದ್ಧಿಗೆ ನಾಡಿನೊಳಗ ಬರಗಾಲ ಬಿದ್ದಿತ್ತು.
ಹೌದು.
ಆ ಟೈಮ್ದೊಳಗ ಅಲ್ಲಿ ಏಕದಂಡಿಗೆ ಪದ್ಮಣ್ಣ ದುಡ್ಡಿಗೆ ಒಂದು ಮಗಿ ಮಾರ್ತಿದ್ದ ನೀರ.
ಹೌದು.
ಅವನು ಗರ್ವ ಮುರಿಬೇಕಂತೇಳಿ ಯಾರು ಬಿಜ್ಜರ್ಗಿ ಬುಳ್ಳಣ್ಣ ಅವನ ಗರ್ವ ಮುರಿಬೇಕಂತೇಳಿ ಗಣ್ಯರ ಸಿದ್ಧಿಗೆ ನಾಡಿಗೆ ಹೊರಟ್ ನಿಂತ. ಮಾಳಿಂಗರಾಯ ಹೇಳ್ತಾನ.
ಏನ್ ಹೇಳ್ತಾರಪ್ಪ ಮಾಳಿಂಗ್ರ?
ಗುರು ಮಾಳಿಂಗರಾಯ ಹೇಳ್ತಾನ ಬುಳ್ಳಣ್ಣಗ, ಬುಳ್ಳಣ್ಣ, ಗಣ್ಯರ ಸಿಂದಿಗೆ ನಾಡಿಗೆ ಹೋಗ್ಬೇಡ, ಹೋದ್ರೂ ಕೂಡ 3 ದಿನ ಬಿಟ್ಟು ಹೊಳ್ಳಿ ಮರಳಿ ಬಾಪ, ಅಲ್ಲೇ ಉಳಿಬೇಡ ಅಂತ ಹೇಳ್ತಾರ.
ಹೌದು.
ಅವ್ರ ಮಾತು ಆಯ್ತ್ರಿ ಗುರುಗಳೇ ಬರ್ತೀನಿ ಅಂತೇಳಿ ಮಾತು ಭಾಷೆ ಕೊಟ್ಟಿ ಗಣ್ಯರ ಸಿಂದಿಗೆ ನಾಡಿಗೆ ಬರಗಾಲ ಬಿದ್ದಿತ್ತು. ಅಲ್ಲಿ ಹೋಗಿ ಬಿಜ್ಜರಿಗೆ ಬುಳ್ಳಪ್ಪ ಮಳಿ ಕರೆದ್ರು. ಮಳಿ ಭಯಂಕರ ಬಂತು. ಊರ್ ಕೇರಿ ಕುರಿ ಎಮ್ಮಿ ಎಲ್ಲ ರಾಜ ರತ್ನ ಎಲ್ಲ ಹರ್ಕೊಂಡು ಹಳ್ಳಕ್ ಹೋದು.
ಹೌದು. ಹಾ, ಬರ್ಲಿಕ್ಕೆ ಹತ್ತಿರ್ಸಿ.
ಆ ಟೈಮ್ದೊಳಗ ಬಿಜ್ಜರಿಗೆ ಬುಳ್ಳಪ್ಪ ಗಣ್ಣಾರ ಸಿಂದಿಗಿ ನಾಡಿನಾಗಿದ್ದಂತ ಜನಗಳು ಇಂಥ ಸಿದ್ಧ ಇಂಥ ಪವಾಡ ನೀನು ಮಾಡಗತ್ತಿ ಅಂದ್ರೆ ಸತ್ಯ ಶರಣ ಹೆಚ್ಚಿನವ, ನಿನ್ನ ಸೇವೆಯನ್ನು ನಾವು ಮಾಡ್ಬೇಕಾಗ್ಯದ. ನಾವು ಪ್ರತಿದಿನ ನಿನ್ನ ಸೇವೆ ಮಾಡ್ತೇವು, ಇಲ್ಲೇ ಉಳ್ಕೋರಿ ಅಂತೇಳಿ ಭಕ್ತರು ಬುಳ್ಳಣ್ಣ ಸಿದ್ಧ ಹೇಳ್ತಾರ.
ಹೌದ್ರಿ.
ಆ ಟೈಮ್ದೊಳಗೆ ಯಾಕಾಗಲ್ಲ ನನ್ನ ಭಕ್ತರು ಹಿಂಗ್ ಮಾಡಗತ್ತಾರ ಅಂದಿ ಅಲ್ಲೇ ಉಳಿದ್ ಬಿಡ್ತಾರ.
ಹೌದು.
ಸಿದ್ಧ ಮಾಳಿಂಗರಾಯನ ಮಾತು ಮರ್ತ್ ಹೋತದ.
ಹೌದ್ರಿಪ್ಪ.
ಹೊಳ್ಳಿ ಗಣ್ಯಾರ ಸಿಂದಿಗೆ 3 ತಿಂಗಳಾಯ್ತು, ನೆನಪು ಹಾರ್ತು. ಇಲ್ಲಿ ಸಿದ್ಧ ಮಾಳಿಂಗರಾಯರ ಮಾತು ಮೀರ್ಯಾರ.
ಹೌದ್.
ಹೊಳ್ಳಿ ಮಾಳಿಂಗರಾಯನ ಕಡೆಗೆ ಹೋಗ್ಲಿಲ್ಲ. ಎಲ್ಲಿ ಉಳಿದ್ರು?
ಎಲ್ಲಿ ಹೋದ್ರಪ್ಪ?
ಬಿಜ್ಜುರ್ಗಿ ಒಳಗ ಬುಳ್ಳಣ್ಣಾಗಿ ಬಿಜ್ಜುರ್ಗಿಗೆ ಉಳಿದ್ರು. ಹೊಳ್ಳಿ ಮಾಳಿಂಗರಾಯನ ಬಳಿ ಹೋಗ್ಲಿಲ್ಲ. ಇದು ಮಾತ್ ಮೀರ್ಯಾರ ನೋಡ್ರಿ ಸರ.
ಹೌದ್ರಿ ಸರ.
ಪಿಂಟು ಸರ, ಇದು ಕರೆಕ್ಟ್ ಇತ್ತು ಅಂದ್ರ ಇದು ಹುಲಿಜಂತಿ ಮಾಳಿಂಗರಾಯ, ಹುಲಿಜಂತಿ ಅಡ್ಯಪ್ಪ ಮರಾಯರು ಬರೆದಂತ ಮಾಳಿಂಗರಾಯರ ಪುರಾಣ.
ಹೌದು.
ಬದ್ಧವಾಗಿ ನಾ ಮಾತಾಡ್ತೀನಿ. ಒಂದ್ ವೇಳೆ ಇದನ್ನ ಅಲ್ಲಗಳಿದ್ರಿ ಅಂದ್ರೆ ಇಂಥ ಪುರಾಣದಾಗ ಶಿವಶರಣ ಮಾಸ್ತರ್ ಇದನ್ನ ಅಲ್ಲಪ್ಪ.
ಹಾ, ಹಿಂಗದ.
ನಂದು ಖರೆ ಅದ, ಇಂಥ ಪುರಾಣದಾಗ ಹಿಂಗ್ ಕೇಳಿನಿ ಹಿಂಗದ ಅಂತಂದ್ರೆ ನಮ್ದು ನಿಮ್ದು ಎಳ್ಳು ಕಾಳಟ್ಟು ಭೇದಿಲ್ಲ, ಜಗಳಿಲ್ಲ, ಜೂಟಿಲ್ಲ ಅಂತ ನನ್ನ ಅಪೇಕ್ಷೆ.
ಹೌದು.
ಅದಕ್ಕ ಸಂವಾದದೊಳಗ ಎರಡು ವಾದಗಳನ್ನಿಟ್ರ ಏನಪ್ಪಾ ಅಂತಂದ್ರ,
ಏನ್ ಇಟ್ಟಾರಪ್ಪ ಎರಡು ಅವನು?
ಪರೀಕ್ಷೆ, ನಿರೀಕ್ಷೆ.
ನಿರೀಕ್ಷೆ.
ಹಾ.
ಪರೀಕ್ಷೆ ಹೆಚ್ಚು ನಿರೀಕ್ಷೆ ಹೆಚ್ಚು ಅಂತಂದ್ರ, ಇದ್ರ ಒಳಗ್ ಪರೀಕ್ಷೆ ಅನ್ನುವಂಥದ್ದು ನಮಗಿರ್ಲಿ.
ಹೌದ್ರಿಪ್ಪ. ಹಾ.
ಇದು ಪರೀಕ್ಷೆ ಹೆಂಗಪ್ಪ ಅಂತಂದ್ರ,
ಹ್ಯಾಂಗ್ರಿ ಸರ?
ಸಿದ್ಧ ಮಾಳಿಂಗರಾಯರಿಗೆ ಬೀರದೇವರು ಪರೀಕ್ಷೆ ಮಾಡಿದ್ರಿಲ್ರಿ.
ಹೌದ್ರಿ.
ಏನ್ ಕೇಳಿದ್ರು ಮಾಳಿಂಗರಾಯ? ಪಾಂಡವ್ರ ಕೋಟಿ ಹೂಕಾಯಿ ಶೀತಳ,
ಹಾ.
ನಾಗರಬಾವಿ ಶೀತಳ ಬೇಡಿದ್ರು, ತಂದು ಉಣಿಸಿದ್ರು.
ಹೌದ್.
ನಿಂಬ್ಯಾಳ ಗುಡ್ಡದಿಂದ ಹುಲಿ ಹಾಲು ಬೇಡಿದ್ರು, ಹುಲಿ ಹಾಲು ತಂದಿ ಸಿದ್ಧ ಮಾಳಿಂಗರಾಯ ಉಣಿಸಿದ್ರು.
ಹೌದು.
ಅವಾಗ ಹುಲಿ ಜಯಂತಿ ಆಯ್ತು.
ಹಾ.
ಹಿಂಗೆಲ್ಲ ಸಿದ್ಧ ಮಾಳಿಂಗರಾಯ ಪರೀಕ್ಷೆದಾಗ ಈ ಟೈಪ್ ಸಿದ್ಧ ಮಾಳಿಂಗರಾಯ ಪರೀಕ್ಷೆ ನೋಡಿ ಬೀರದೇವರ ಪರೀಕ್ಷೆದೊಳಗ ಸಿದ್ಧ ಮಾಳಿಂಗರಾಯ ಪಾಸ್ ಆಗ್ಯಾನ. ಇದು ಪರೀಕ್ಷೆ ಶ್ರೇಷ್ಠ ಅಂತ ನಮಗ್ ತಿಳಿತದ.
ಹೌದು.
ಇನ್ನ ಒಂದು ಮಾತೇನಪ್ಪಾ ಅಂತಂದ್ರ,
ಏನೋ ಒಂದು ಮಾತೇನ್ರಿ ಸರ?
ಸರ್ ಕಡೆಗೆ ಹೋಗೋಣ ಈಗ.
ಹಾ, ಕಡೆ ಹೋಗ್ರಿ ನೀವು.
ಏನಪ್ಪಾ ಅಂತಂದ್ರ ಸರ್ಗೆ ನಮಗೆ ಬಿದ್ದದ ಇವತ್ತು. ಆಗ್ಲಿ, ಏನಕ್ಕ ಆಗ್ಲಿ.
ಹಾ ಹಾ.
ಅಫ್ಜಲ್ಪುರ್ಗೆ ನಮ್ಮ ಕಡೆ ಬರಬೇಡ.
ಸರಿ.
ಸರು ಒಂದನೇ ಹಿಡಿದು 10ನೇ ತನ, ಐದನೇ ತನ ಹಿಡ್ರಿ.
ಹಾ.
ಬಾಳ ಬೇಡ.
ಹೌದು.
ಒಂದನೇ ಹಿಡಿದು ಐದನೇ ತನ ಸಾಲಿ ಕಲಿಬೇಕಾದ್ರ ಪರೀಕ್ಷೆದಾಗ ಪಾಸ್ ಆಗ್ತಿರೋ ಏನ್ ಫೇಲ್ ಆಗ್ತಿರೋ ನೀವೇ ಹೇಳ್ರಿ ಇದನ್ನ.
ಹೌದು ಹೌದು.
ಹಾ.
ಹಾ, ಬರ್ಲಿ.
ಪರೀಕ್ಷೆ ಬಿಡಿಸಿ ಒಂದನೇ ಆಗಿ ಒಂದನೇದಿಂದ ಪರೀಕ್ಷೆ ಬಿಡಿಸಿದ ಮ್ಯಾಗ ಎರಡನೇ ಆತಿರಿ.
ಹಾ.
ಎರಡನೇ ಪರೀಕ್ಷೆ ಬಿಡಿಸಿದ ಮ್ಯಾಗ ಮೂರನೇ ಆತಿರಿ. ಮೂರನೇ ಪರೀಕ್ಷೆ ಬಿಡಿಸಿದ ನಾಲ್ಕನೇ ಆತಿರಿ. ನಾಲ್ಕನೇ ಪರೀಕ್ಷೆ ಬಿಡಿಸಿದ್ರ ಐದನೇ ಆಗ್ತೀರಿ.
ಹೌದ್ ಹೌದ್ರಿ.
ಇದು ಪರೀಕ್ಷೆ ಪಾಸ್ ಆದ್ರೆ ಪಾಸ್.
ಹಾ.
ಏನ್ ಫೇಲ್ ಆಗ್ತೀರಿ ನೀವೇ ಹೇಳ್ರಿ ಇದನ್ನ.
ಹೌದು.
ಅದಕ್ಕ ಇಲ್ಲಿ ಕುಳಿತಿರ್ತಕ್ಕಂತ ಎಲ್ಲ ದೈವ ಸ್ವಲ್ಪ ಕೂತರ್ನು ಕೂಡ ದಾಂಧಲಿ ಮಾಡಾರದೆ
ಹಾ. ಹಾ.
ಕೂತಿರಿ.
ಕೂತಿರಿ. ಈ ವಿಷಯಗಳನ್ನ ಏನಪ್ಪಾ ಅಂತಂದ್ರ,
ಹಾ ಹಾ, ಏನ್ರಿ ಸರ?
ನಮಗೂ ಒಂದೆರಡು ಪ್ರಶ್ನೆಗಳನ್ನ ನಮ್ಮ ಮ್ಯಾಗ ಮಾಡ್ರ ಅಂದ್ರ ನಾವು ಅವ್ರಿಗೆ ಒಂದೆರಡು ಪ್ರಶ್ನೆ ಕೇಳ್ಬೇಕಂತ ನಮ್ಮ ಅಪೇಕ್ಷೆ ಅದ.
ಹೌದ್ ಹೌದ್, ಕೇಳ್ರಿಲ್ಲ ಮತ್ತೆ ನೀವು ತೋರ್ಸ್ಕೊಂಡ್ ಬಿಡ್ರಿ.
ಏನ್ ಕೇಳೋದಪ್ಪ, ಹಾಲು ಮತದೊಳಗ ದೊಡ್ಡ ಕಲಾವಿದರು ವಿಷಯ ಪ್ರತಿಪಾದನೆಯನ್ನು ಮಾಡ್ತಾರ.
ಹಾ ಹಾ.
ಅವರಲ್ಲಿ ಅವ್ರ ಬಾಯದಿಂದ ವಿಷಯ ನಮಗ್ ಕೇಳ್ಬೇಕಂತ ಅಪೇಕ್ಷೆ ಏನದ ಅಂದ್ರ,
ಏನದರಿಯಪ್ಪ?
ಸಿದ್ಧ ಬೀರದೇವರ 12 ವರ್ಷ ಯಾವ ಊರಲ್ಲಿ ಇದ್ದಂತ ಹುತ್ತಿನೊಳಗ
ಹಾ. ಹೌದ್.
ಸಿದ್ಧ ಬೀರೇಶ್ವರ
ಹಾ ಹಾ.
ಯಾವ ಊರಲ್ಲಿದ್ದಂತ ಹುತ್ತಿನಲ್ಲಿ 12 ವರ್ಷ ಹಾವಾಗಿದ್ದರು.
ಹೌದು.
ಆ ಟೈಮ್ದೊಳಗ ಅವರು ಕುರಿಗಳನ್ನ ಯಾರು ಕಾಯ್ದ್ರು?
ಹಾ ಹಾ.
ಆ ಯಾವ ಗಿಡದ ಬುಡಕ ಹುತ್ತಿತ್ತು?
ಹೌದು, ಬರ್ಲಿ.
ಅದು ಊರ್ ಯಾವ ಊರ, ಯಾವ ಜಾಗ?
ಹಾ.
ನೀವು ಹೆಂಗ ಜಾಗ ಕೇಳಿರಲ್ಲ, ಯಾವ ಜಾಗದಾಗ ಹಿಂಗ ಆಗ್ಯದ ಅಂತ ನೀವು ಕೇಳಿರಲ್ಲ.
ಹೌದೌದು.
ಹಂಗೇನೆ ಇದು ಯಾವ ಊರ, ಯಾವ ನದಿ ಮಗಲಾಗ, ಯಾವ ಊರ, ಯಾವ ಗಿಡದ ತೆಳಗ ಬೀರದೇವರ 12 ವರ್ಷ ಹಾವಾಗಿದ್ದಾಗ ಅವನು ಕುರಿಗಳನ್ನು ಯಾರು ಕಾಯ್ದ್ರು?
ಹಾ.
ಯಾವ ಹುತ್ತ, ಯಾವ ಊರ ಬರ್ಬೇಕಲ್ಲಿ.
ಹೌದು.
ಮತ್ತ ಅವ 12 ವರ್ಷ ಹಾವಾಗಿದ್ದಾಗ ಯಾರ ಕುರಿ ಒಳಗಿದ್ದಂತ ಹಾಲವನ್ನು ಹಿಂಡಿ ಆ ಹುತ್ತಿನೊಳಗ ದಿನನಿತ್ಯ ಸೇವೆ ಮಾಡ್ತಿದ್ರು.
ಹಾ. ಹಾ. ಹೌದೌದು.
ಅವ್ರು ಯಾರು?
ಬರ್ಲಿ.
ಅನ್ನುವಂಥದ್ದು ಪ್ರಶ್ನೆ. ಪ್ರಶ್ನೆ ಕರೆಕ್ಟಾಗಿ ಕೇಳ್ರಿ.
ಹೌದು.
ತಿಳಿಲಿಲ್ಲ ಅಂದ್ರೆ ಮತ್ ಕೇಳ್ರಿ.
ಹಾ.
ತಪ್ಪಾಗಿ ಮಾತಾಡಕ್ ಹೋಗ್ಬೇಡ್ರಿ. ಅದಕ್ಕ ಇದು ಒಂದು ಹಾಲು ಮತದೊಳಗ ವಿಷಯ.
ಹೌದು.
ಹಿಂಗದ. ಮತ್ತು ಒಂದು 18ರೊಳಗೆ ಏನ್ ಕೇಳುದಪ್ಪ ಅಂತಂದ್ರೆ, 18ರೊಳಗೆ ಬಾಳ ಹುಷಾರದಾರ ನಮ್ಮ ಜೊತೆ ಅಲ್ಲಿ ಹಾಡುವಂತ ಒಳ್ಳೆ ಕಲಾವಿದರು.
ಹೌದು ಹೌದು.
ಅರ್ಜುನನ ಮಗ ಅಭಿಮನ್ಯಾಗ ಬಿಟ್ಟು.
ಹೌದು.
ಅರ್ಜುನನ ಮಗ ಅಭಿಮನ್ಯ ಬಿಟ್ಟು ಇನ್ನ ಒಬ್ಬ ಅಭಿಮನ್ಯ ಹನ.
ಹಾ. ಹೌದು ಹೌದ್ರಿಪ್ಪ, ಹರ.
ಅವನ ತಾಯಿ ತಂದೆ ಯಾರು? ಅವನು ಒಂಬತ್ತು ಜನ ಅಣ್ಣತಮ್ರು ಯಾರು?
ಹೌದು.
18ರೊಳಗ ರಾಮಾಯಣ ಮಹಾಭಾರತ್ ಹೋದೆ ಅಂದ್ರೆ ಬಿಡುದಿಲ್ಲ ಇದು.
ಹಾ ಹಾ, ಬರ್ಲಿ.
ಅರ್ಜುನನ ಮಗ ಅಭಿಮನ್ಯ ಬಿಟ್ಟು ಇನ್ನೂ ಒಬ್ಬ ಅಭಿಮನ್ಯ ಅನ.
ಹಾ ಹಾ.
ಅವನ ತಾಯಿ ತಂದೆ ಹೆಸರೇನು, ಅವನು ಒಂಬತ್ತು ಜನ ಅಣ್ಣತಮ್ಮರ ಹೆಸರೇನು ಅನ್ನುವಂಥದ್ದು ಇದು 18ರೊಳಗ.
ಬರ್ಲಿ.
ಇರ್ಲಿ, ಇದು ಯಾವ್ದು ಹೇಳ್ತಾರ ಹೇಳ್ತಾರ. ಈ ಒಂದು ಸಣ್ಣ ಚಾಲ್ ಹಾಡಿ ನಮ್ಮ ಜೊತೆಯಲ್ಲಿ ಹಾಡುವಂತ ಒಳ್ಳೆ ಕಲಾವಿದರದಾರ.
ಹಾ. ಹೌದು ಹೌದ್ರಿ.
ಬರ್ತಾರ ಬರ್ತಾರ. ಈಗ ಒಂದು ಪಾಳಿ ಕೊಟ್ಟು.
ಹಾ.